사도 바울 자신도 나는 이 보배를 질그릇 속에 담았다 하는 말씀이 있습니다.
ಅಪೊಸ್ತಲ ಪೌಲನು ಒಮ್ಮೆ ಹೀಗೆ ಹೇಳಿದನು, ಈ ನಿಕ್ಷೇಪವು ಮಣ್ಣಿನ ಘಟಗಳಲ್ಲಿ ನಮಗುಂಟು. ಇದು 2 ಕೊರಿಂಥದವರಿಗೆ ಅಧ್ಯಾಯ 4ರಲ್ಲಿ ಬರೆಯಲ್ಪಟ್ಟಿದೆ.
고린도후서 4장에 나오는 말씀이죠. 하나님의 이 귀한 거룩한 선물을
ದೇವರ ಕೊಡುಗೆ ಅಮೂಲ್ಯ ಮತ್ತು ಪವಿತ್ರ. ಹೊರಗಿನಿಂದ ನೋಡಿದಾಗ ಮಣ್ಣಿನ ಘಟಗಳು ನಿಷ್ಪ್ರಯೋಜಕವೆಂದು ತೋರುತ್ತಿದ್ದವು, ಆದರೆ ಒಮ್ಮೆ ಅವು ಕ್ರಿಸ್ತನ ಪವಿತ್ರಾತ್ಮ ಮತ್ತು ಸತ್ಯದ ಮಾತುಗಳಿಂದ ತುಂಬಿದ ನಂತರ ಅವು ನಿಜವಾಗಿಯೂ ಎದ್ದು ಕಾಣಲು ಪ್ರಾರಂಭಿಸಿದವು.
겉보기에는 혼자 있을 때는 형편없는 것이었는데 그 속에 그리스도의 무결한 성령을 담고 진리의 말씀을 담고 보니까 이것이 참 돋보이기 시작하더라는 것입니다.
ಯೇಸುವಿನ ಮೊದಲನೆಯ ಬರುವಿಕೆಯಲ್ಲಿ 3,000 ಜನರು ಮತ್ತು 5,000 ಜನರು ಒಂದೇ ದಿನದಲ್ಲಿ ಸತ್ಯವನ್ನು ಸ್ವೀಕರಿಸಿದರು.
초림때에는 하루에 3,000명, 하루에 5,000명이 몰려왔습니다. 그것은 베드로의 어떤 명 설교 때문이 아니었고 베드로는 하나의 어떤 그 작품으로서 완성되게 하기 위한 백자에 불과했던 것입니다.
ಅದು ಪೇತ್ರನ ಯಾವುದೇ ಅದ್ಭುತ ಪ್ರಸಂಗದಿಂದಲ್ಲ. ಪೇತ್ರನು ವರ್ಣಚಿತ್ರವನ್ನು ಪೂರ್ಣಗೊಳಿಸಲು ಉದ್ದೇಶಿಸಲಾದ ಚೌಕಟ್ಟಿನ ಪಾತ್ರವನ್ನು ಮಾತ್ರ ನಿರ್ವಹಿಸಿದನು.
그 속에 성령을 담고서 하나님의 그 아름다운 향기를 발하고 하나님의 그 음성을 발하니까 하루에 3,000명, 5,000명이나 되는 많은 사람들이 구름대같이 이렇게 몰려들었다는 것을 사도행전 2장 내용을 통해서도 다 살펴볼 수가 있는 것입니다.
ತನ್ನೊಳಗೆ ಪವಿತ್ರಾತ್ಮವನ್ನು ಪಡೆದ ನಂತರ ಅವನು ದೇವರ ಸುಂದರವಾದ ಸುಗಂಧವನ್ನು ಹೊರಸೂಸಿದನು ಮತ್ತು ಒಂದೇ ದಿನದಲ್ಲಿ ಮೋಡಗಳಂತೆ 3,000 ಮತ್ತು 5,000 ಜನರನ್ನು ಒಟ್ಟುಗೂಡಿಸುತ್ತಾ ದೇವರ ಧ್ವನಿಯನ್ನು ತಲುಪಿಸಿದನು. ಈ ದೃಶ್ಯವನ್ನು ನಾವು ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 2ರಲ್ಲಿ ನೋಡಬಹುದು.
이래서 여러분들과 저는 하나의 질그릇 같은 존재이지만 우리 안에 유명 화가의 어떤 작품을 한번 넣어봅시다.
ನೀವು ಮತ್ತು ನಾನು ಕೇವಲ ಮಣ್ಣಿನ ಘಟಗಳಂತೆ ಇದ್ದರೂ ನಮ್ಮೊಳಗೆ ವರ್ಣಚಿತ್ರದ ಕಾರ್ಯವನ್ನು ಇಡೋಣ. ಚೌಕಟ್ಟು ಮಾತ್ರ ಅನೇಕ ಜನರ ಗಮನವನ್ನು ಸೆಳೆಯಲು ಸಾಧ್ಯವಿಲ್ಲ ಅಥವಾ ಅನೇಕ ಜನರಿಗೆ ಆನಂದದ ವಸ್ತುವಾಗಲು ಸಾಧ್ಯವಿಲ್ಲ.
내가 백자인 상태로서는 많은 사람들에게 관심거리, 구경거리가 될 수 없습니다. 많은 사람들에게 어떤 주목의 대상이 될 수는 없습니다.
ಅದು ಎಲ್ಲರ ಗಮನದ ಕೇಂದ್ರಬಿಂದುವಾಗಲು ಸಾಧ್ಯವಿಲ್ಲ.
그러나 그 안에 가장 유명한 화가의 작품을 품고 있었을 때에, 그것을 가지고 있었을 때에 비로소 이제 많은 사람들에게 활력이 되고 많은 사람들에게 신앙의 지표의 대상이 된다는 것을 성경 말씀을 통해서 함께 살펴보도록 하겠습니다.
ಎಷ್ಟಾದರೂ ಅತ್ಯಂತ ಪ್ರಸಿದ್ಧ ಕಲಾವಿದನ ಕೆಲಸವನ್ನು ನಮ್ಮೊಳಗೆ ಇರಿಸಿಕೊಳ್ಳುವ ಮೂಲಕ ನಾವು ಅನೇಕ ಜನರಿಗೆ ಪರಿಚಿತರಾಗಬಹುದು ಮತ್ತು ಇತರರಿಗೆ ನಂಬಿಕೆಯ ಲಾಂಛನವಾಗಿ ಕಾರ್ಯನಿರ್ವಹಿಸಬಹುದು. ಸತ್ಯವೇದದಲ್ಲಿ ಬರೆಯಲ್ಪಟ್ಟ ಮಾತುಗಳ ಮೂಲಕ ಈ ಸಂಗತಿಯನ್ನು ನಾವೆಲ್ಲರೂ ಒಟ್ಟಿಗೆ ದೃಢಪಡಿಸಿಕೊಳ್ಳೋಣ.
사도행전 2장 1절의 말씀입니다.
ಅಪೊಸ್ತಲರ ಕೃತ್ಯಗಳು ಪುಸ್ತಕ 2:1 ತೆಗೆಯೋಣ. ಪಂಚಾಶತ್ತಮ ದಿನದ ಹಬ್ಬವು ಬಂದಿರಲಾಗಿ ಅವರೆಲ್ಲರೂ ಏಕಮನಸ್ಸಿನಿಂದ ಒಂದೇ ಸ್ಥಳದಲ್ಲಿ ಕೂಡಿದ್ದರು.
오순절날이 이미 이르매 저희가 다 같이 한 곳에 모였더니 홀연히 하늘로부터 급하고 강한 바람 같은 소리가 있어 저희 앉은 온 집에 가득하며 불의 혀같이 갈라지는 것이 저희에게 보여 각 사람 위에 임하여 있더니 저희가 다 성령의 충만함을 받고 성령이 말하게 하심을 따라 다른 방언으로 말하기를 시작하더라 그랬습니다.
ಆಗ ಬಿರುಗಾಳಿ ಬೀಸುತ್ತದೋ ಎಂಬಂತೆ ಫಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದವುಂಟಾಗಿ ಅವರು ಕೂತಿದ್ದ ಮನೆಯನ್ನೆಲ್ಲ ತುಂಬಿಕೊಂಡಿತು. ಅದಲ್ಲದೆ ಉರಿಯಂತಿದ್ದ ನಾಲಿಗೆಗಳು ವಿಂಗಡಿಸಿಕೊಳ್ಳುವ ಹಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮಭರಿತರಾಗಿ ಆ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದರು.
하나님께서는 성령을 통해서 베드로의 입을 열게 했습니다.
ದೇವರು ಪವಿತ್ರಾತ್ಮನ ಮೂಲಕ ಪೇತ್ರನ ಬಾಯಿಯನ್ನು ತೆರೆದರು.
성령의 능력이 임하게 됨으로써 입을 한번 연즉 로마의 그 유명한 철학자들보다도 더 많은 사람들에게 영향력 있는 설교의 말씀을 하게 됐던 것입니다.
ಪವಿತ್ರಾತ್ಮನು ತನ್ನ ಮೇಲೆ ಬಂದ ಶಕ್ತಿಯಿಂದ ಒಮ್ಮೆ ಅವನು ಬಾಯಿ ತೆರೆದಾಗ ರೋಮ್ನ ಪ್ರಸಿದ್ಧ ತತ್ವಜ್ಞಾನಿಗಳಿಗಿಂತ ಹೆಚ್ಚಿನ ಜನರ ಮೇಲೆ ಹೆಚ್ಚಿನ ಪ್ರಭಾವ ಬೀರುವ ಪ್ರಸಂಗಗಳನ್ನು ನೀಡಬಲ್ಲನು. ವಚನ 38ರೊಂದಿಗೆ ಮುಂದುವರಿಸೋಣ.
38절에 계속 봅시다.
ಪೇತ್ರನು ಅವರಿಗೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರೂ ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮದಾನವನ್ನು ಹೊಂದುವಿರಿ.
베드로가 가로되 너희가 회개하여 각각 예수 그리스도의 이름으로 세례 즉 침례를 받고 죄 사함을 얻으라. 그리하면 성령을 선물로 받으리니 이 약속은 너희와 너희 자녀와 모든 먼 데 사람 곧 주 우리 하나님이 얼마든지 부르시는 자에게 하신 것이라 하고 또 여러 말로 확증하며 권하여 가로되 너희가 이 패역한 세대에서 구원을 받으라 하니 그 말을 받은 사람들은 침례를 받으며 세례를 받으며 이날의 제자의 수가 3,000이나 더하더라 그랬습니다.
ಆ ವಾಗ್ದಾನವು ನಿಮಗೂ ನಿಮ್ಮ ಮಕ್ಕಳಿಗೂ ದೂರವಾಗಿರುವವರೆಲ್ಲರಿಗೂ ಅಂತೂ ನಮ್ಮ ದೇವರಾಗಿರುವ ಕರ್ತನು ತನ್ನ ಕಡೆಗೆ ಕರೆಯುವವರೆಲ್ಲರಿಗೆ ಮಾಡೋಣವಾಗಿದೆ ಎಂದು ಹೇಳಿದನು. ಬೇರೆ ಅನೇಕವಾದ ಮಾತುಗಳಿಂದ ಅವನು ಖಂಡಿತವಾಗಿ ಸಾಕ್ಷಿ ನುಡಿದು, ವಕ್ರಬುದ್ಧಿಯುಳ್ಳ ಈ ಸಂತತಿಯವರಿಂದ ತಪ್ಪಿಸಿಕೊಳ್ಳಿರಿ ಎಂದು ಅವರನ್ನು ಎಚ್ಚರಿಸಿದನು. ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಆ ದಿವಸ ಸುಮಾರು 3,000 ಜನರು ಅವರಲ್ಲಿ ಸೇರಿದರು. ಕ್ರಿಸ್ತನ ಹೆಸರಿನಲ್ಲಿ ಕೇವಲ ಒಂದು ದಿನದಲ್ಲಿ 3,000 ಜನರು ಪಶ್ಚಾತ್ತಾಪಪಟ್ಟು ದೀಕ್ಷಾಸ್ನಾನ ಪಡೆದು ಸತ್ಯಕ್ಕೆ ಹಿಂತಿರುಗಲು ಸಾಧ್ಯವಾಯಿತು.
하루에 이와 같이 3,000명의 많은 사람들이 그리스도의 이름 앞에 회개하고 침례를 받고 진리 안으로 개종할 수 있었던 것은 그림의 액자 때문이 아니었습니다.
ಇದು ಸಂಭವಿಸಲು ಕಾರಣ ಚೌಕಟ್ಟಿನ ಪಾತ್ರವಲ್ಲ, ಬದಲಾಗಿ ಆ ಚೌಕಟ್ಟಿನೊಳಗೆ ಹಿಡಿದಿಟ್ಟುಕೊಂಡಿರುವ ಅದ್ಭುತ ಮೇರುಕೃತಿಯಿಂದಾಗಿದೆ.
액자가 안고 있는, 액자가 품고 있는 그 멋진 명화 때문이었습니다. 즉 하나님의 멋진 작품이신 성령의 이와 같은 그 능력을 가득히 오순절을 통해서 가슴 심령 속에 품은 가운데 이것을 이제 곤고하고 주려 있던 그 심령들에게 말씀을 전파함으로 말미암아서 3,000명이 그 자리에서 바로 그날 회개하는 회개 역사가 이루어졌습니다.
ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಪಂಚಾಶತ್ತಮ ದಿನದಂದು ಪೇತ್ರನು ಪವಿತ್ರಾತ್ಮನ ಶಕ್ತಿಯಿಂದ ತುಂಬಿದನು, ಅಂದರೆ ದೇವರ ಅದ್ಭುತ ವರ್ಣಚಿತ್ರ ಸತ್ಯಕ್ಕಾಗಿ ಬಾಯಾರಿದ ದುಃಖಿತ ಆತ್ಮಗಳಿಗೆ ದೇವರ ವಾಕ್ಯವನ್ನು ಬೋಧಿಸಿತು ಮತ್ತು ಆ ದಿನದಂದು 3,000 ಜನರನ್ನು ಪಶ್ಚಾತ್ತಾಪಕ್ಕೆ ಮುನ್ನಡೆಸಲಾಯಿತು. ಮುಂದುವರಿಸೋಣ. ವಚನ 42. ಇವರು ಅಪೊಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ ಸಹೋದರರ ಅನ್ಯೋನ್ಯತೆಯಲ್ಲಿಯೂ ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನಿರತರಾಗಿದ್ದರು.
계속 보겠습니다. 42절입니다. 저희가 사도의 가르침을 받아 서로 교제하며 떡을 떼며 기도하기를 전혀 힘쓰니 사람마다 두려워하는데 사도들로 인하여 기사와 표적이 많이 나타나니 믿는 사람들이 다 함께 물건을 서로 통용하고 재산과 소유를 각 사람의 필요를 따라 나눠주고 날마다 마음을 같이하여 성전에 모이기를 힘쓰고 집에서 떡을 떼며 기쁨과 순전한 마음으로 음식을 먹고 하나님을 찬미하며 온 백성에게 칭송을 받으니 주께서 구원받는 사람을 날마다 더하게 하시더라 그랬습니다.
ಎಲ್ಲರಿಗೂ ಭಯ ಉಂಟಾಯಿತು. ಇದಲ್ಲದೆ ಅನೇಕ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ಅಪೊಸ್ತಲರ ಕೈಯಿಂದ ನಡೆದವು. ನಂಬಿದವರೆಲ್ಲರೂ ಒಗ್ಗಟ್ಟಾಗಿದ್ದು ತಮ್ಮದೆಲ್ಲವನ್ನೂ ಹುದುವಾಗಿ ಅನುಭೋಗಿಸುತ್ತಾ ತಮ್ಮ ತಮ್ಮ ಚರಸ್ಥಿರ ಸೊತ್ತುಗಳನ್ನು ಮಾರಿ ಬಂದ ಹಣವನ್ನು ಎಲ್ಲರಿಗೂ ಅವರವರ ಅಗತ್ಯವಿದ್ದ ಹಾಗೆ ಹಂಚಿಕೊಡುತ್ತಾ ಇದ್ದರು. ಅವರು ದಿನಾಲೂ ಏಕಮನಸ್ಸಿನಿಂದ ದೇವಾಲಯದಲ್ಲಿ ಕೂಡುತ್ತಾ ಮನೆಮನೆಗಳಲ್ಲಿ ರೊಟ್ಟಿ ಮುರಿದು ಉಲ್ಲಾಸದಿಂದಲೂ ಸರಳ ಹೃದಯದಿಂದಲೂ ಊಟ ಮಾಡುತ್ತಾ ಇದ್ದರು. ದೇವರನ್ನು ಕೊಂಡಾಡುವವರಾಗಿಯೂ ಜನರೆಲ್ಲರ ದಯವನ್ನು ಹೊಂದುವವರಾಗಿಯೂ ಇದ್ದರು. ಕರ್ತನು ರಕ್ಷಣೆಯ ಮಾರ್ಗದಲ್ಲಿರುವವರನ್ನು ದಿನಾಲೂ ಅವರ ಮಂಡಲಿಗೆ ಸೇರಿಸುತ್ತಿದ್ದನು.
사람들이 뭘 보러 옵니까?
ಜನರು ವಸ್ತು ಪ್ರದರ್ಶನಕ್ಕೆ ಚೌಕಟ್ಟನ್ನು ನೋಡಲು ಬರುತ್ತಾರೆಯೇ?
미술 전람회 액자 구경하러 왔습니까?
ಅವರು ಏನನ್ನು ನೋಡಲು ಬಯಸುತ್ತಾರೆ? ಅವರು ಪ್ರಸಿದ್ಧ ವರ್ಣಚಿತ್ರಕಾರನ ಕೆಲಸವನ್ನು ನೋಡಲು ಬರುತ್ತಾರೆ.
그 속에 있는 유명 화가의 작품을 보러 왔듯이 결국 우리 속에 성령이 함께하지 않는 심령을 가지고 전도를 한다, 신앙생활을 한다 했을 때에는 그 누구에게도 그 어떤 것도 볼거리를 제공할 수가 없습니다.
ಅದೇ ರೀತಿ ನಾವು ಪವಿತ್ರಾತ್ಮವಿಲ್ಲದೆ ಸುವಾರ್ತೆಯನ್ನು ನಿರ್ವಹಿಸಿದರೆ ಅಥವಾ ನಂಬಿಕೆಯ ಜೀವನವನ್ನು ನಡೆಸಿದರೆ, ನಾವು ಯಾರಿಗೂ ತೋರಿಸಲು ಯೋಗ್ಯವಾದ ಯಾವುದನ್ನು ಆಧ್ಯಾತ್ಮಿಕ ಆನಂದವನ್ನು ಒದಗಿಸಲು ಸಾಧ್ಯವಾಗುವುದಿಲ್ಲ.
영적인 볼거리를 말이죠. 아직까지 성령의 어떤 능력이 부족하고 또 신앙생활의 능력도 약하다라고 느껴지신다면 이제는 좀 유명한 아주 멋진 대화가의 작품을 소유할 수 있는 그러한 우리가 다 되어야 되겠습니다.
ಆದ್ದರಿಂದ ನಾವು ಇನ್ನೂ ಪವಿತ್ರಾತ್ಮದ ಶಕ್ತಿಯ ಕೊರತೆಯನ್ನು ಅನುಭವಿಸಿದರೆ ಮತ್ತು ನಮ್ಮ ನಂಬಿಕೆಯ ಜೀವನದಲ್ಲಿ ದುರ್ಬಲರೆಂದು ಭಾವಿಸಿದರೆ, ನಾವು ಪ್ರಸಿದ್ಧ ಮತ್ತು ನಿಜವಾಗಿಯೂ ಗಮನಾರ್ಹ ಕಲಾವಿದನ ಕೆಲಸವನ್ನು ನಿರ್ವಹಿಸಬೇಕು.